Learning disabilities. ಒಂದು ಡಿಸ್ಲೆಕ್ಸಿಯಾ ಡಿಸ್ಲೆಕ್ಸಿಯಾ ಓದು ಅಸಮರ್ಥತೆ. ತೊಂದರೆ ಓದುವ ಆತಂಕ, ಅರ್ಥಗ್ರಹಣ ಸಮಸ್ಯೆ. ಎರಡು ಡಿಸ್ಗ್ರಾಫಿಯಾ ಡಿಸ್ಗ್ರಾಫಿಯಾ ಬರವಣಿಗೆ ಅಸಮರ್ಥತೆ. ತೊಂದರೆ ಹಸ್ತಾಕ್ಷರ ಅಸ್ಪಷ್ಟ, ಪರೀಕ್ಷಾ ಭಯ. ಮೂರು ಡಿಸ್ಕ್ಯಾಲ್ಕುಲಿಯಾ ಡಿಸ್ಕ್ಯಾಲ್ಕುಲಿಯಾ ಗಣಿತ ಅಸಮರ್ಥತೆ. ತೊಂದರೆ ಗಣಿತ ಭಯ, ಲೆಕ್ಕಾಚಾರ ಗೊಂದಲ. ನಾಲ್ಕು A D H D attention deficit hyperactivity disorder ಗಮನ ಕೊರತೆ ಹಾಗೂ ಅತಿಚುರುಕುತನ. ತೊಂದರೆ ವರ್ತನಾ ಸಮಸ್ಯೆ, ಕಲಿಕೆಯ ನಿಧಾನಗತಿ. ಐದು A P D auditory processing disorder ಕೇಳುವಿಕೆಯನ್ನು ಪ್ರಕ್ರಿಯೆಗೊಳಿಸುವ ಅಸಮರ್ಥತೆ. ತೊಂದರೆ ಸಂವಹನ ಗೊಂದಲ. ಆರು V P D visual processing disorder ದೃಶ್ಯ ಮಾಹಿತಿ ಸಂಸ್ಕರಣೆಯ ಅಸಮರ್ಥತೆ. ತೊಂದರೆ ಚಿತ್ರನಕ್ಷೆ ಅರ್ಥ ಸಮಸ್ಯೆ. ಏಳು N L D non verbal learning disorder ಅಪ್ರತ್ಯಕ್ಷ ಸಂವಹನ ಅರ್ಥಮಾಡಿಕೊಳ್ಳುವಿಕೆ ಸಮಸ್ಯೆ. ತೊಂದರೆ ಸಾಮಾಜಿಕ ಕೌಶಲ್ಯ ಕೊರತೆ.